ಹಲೋ ಸ್ನೇಹಿತರೆ, ಇವತ್ತು ರೇಷ್ಮೆ ಸೀರೆನ ತುಂಬ ವರ್ಷಗಳ ಕಾಲ ಯಾವ ರೀತಿ ಸೇಫ್ಟಿಯಾಗಿ ನಾವು ಇಟ್ಕೋಬೇಕು, ಈ ಥರ ಮೇಂಟೈನ್ ಮಾಡೋದ್ರಿಂದ ನಿಮ್ಮ ಸೀರೆಗಳು ಒಂದು ಸ್ವಲ್ಪ ಕೂಡ ಹಾಳಾಗ್ದಿರಂಗೆ 10 ವರ್ಷ ಅಲ್ಲ 20ರಿಂದ 30 ವರ್ಷನೂ ಕಾಪಾಡ್ಕೊಂಬರ್ಬೋದು. ಸೊ ಬನ್ನಿ ನೋಡೋಣ. ಇಲ್ಲಿ ನನ್ನ ಹತ್ರ ಸ್ವಲ್ಪ ಮಟ್ಟಿಗೆ ರೇಷ್ಮೆ ಸೀರೆಗಳಿದ್ದಾವೆ. ಎಲ್ಲ ಕ್ವಾಲಿಟಿ ಥರದ್ದು ನಾನು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಕ್ಲೀನ್ ಮಾಡುವಾಗ ನಿಮಗೂ ಯೂಸ್ ಆಗುತ್ತೆ ಅಂತ ತೊಗೊಂಡಿದ್ದೀನಿ. ಏನಪ್ಪ ಅಂದರೆ ರೇಷ್ಮೆ ಸೀರೆನ ಆಗಾಗ ಈ ಥರ ಗಾಳಿಗೆ ಹಾಕಬೇಕು. ಪ್ಯಾಸೇಜಲ್ಲಿ ನಾನು ಹಾಕಿ ಇಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ಆದರೂ ನಾವು ಹೊರಗಡೆ ಹಾಕಿಡಬೇಕು. ನಂತರ ಮನೆ ಒಳಗಡೆ ತೊಗೊಬಂದಮೇಲೆ ಇದನ್ನು ನಾವು ಹಾಗೆ ಇಡಬಾರ್ದು. ಹಾಗೆ ಇಡೋದ್ರಿಂದ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಅದರಲ್ಲೂ ಮಳೆಗಾಲ ಚಳಿಗಾಲದಲ್ಲಿ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಈ ಕರ್ಪೂರ ಇರುತ್ತಲ್ಲ, ಮನೇಲಿ ಪೂಜೆಗೆ ಉಪಯೋಗ ಮಾಡೇ ಮಾಡ್ತೀವಿ. ಸೊ ಕರ್ಪೂರನ ತಗೊಂಡು ಈ ಚಾಪೀಸ್ ನಾವು ಯಾವ ಥರ ಗೀಚ್ತೀವೋ ಆ ಥರ ಸ್ವಲ್ಪ ಗೀಚ್ಕೊಂಬರ್ಬೇಕು. ಯಾವುದೇ ರೀತಿ ಮಾರ್ಕ್ ಬೀಳಲ್ಲ, ಟೆನ್ಷನ್ ತೊಗೋಬೇಡಿ. ಆದರೆ ಕ್ವಾಲಿಟಿ ಚೆನ್ನಾಗಿರೋ ಕ್ವಾಲಿಟಿ ಕರ್ಪೂರನ ತೊಗೋಬೇಕು. ನಂತರ ಇಲ್ಲಿ ನಾನು ಜವಾದು ಪೌಡರ್ ತೊಗೊಂಡಿದ್ದೀನಿ. ಜವಾದು ಪೌಡ್ರ್ ಸ್ವಲ್ಪ ಚಿಟಿಕೆ ಅಷ್ಟು ತೊಗೊಂಡು ಕೈಗೆ ಹಚ್ಕೊಂಡು ನೀವು ಸೀರೆ ಎಲ್ಲನೂ ಒಳಗಡೆ ಹೊರಗಡೆ ಎಲ್ಲ ಹಚ್ಚೋದ್ರಿಂದ ಒಳ್ಳೆ ಗಮ್ ಅಂತಿರುತ್ತೆ, ಸೀರೆ ಸ್ಮೆಲ್ಲು ಚೆನ್ನಾಗಿರತ್ತೆ. ಮತ್ತು ಯಾವುದೇ ರೀತಿ ಈ ಜಿರಳೆ ಅದು ಇದು ಚಿಕ್ಕ ಚಿಕ್ಕ ಕ್ರಿಮಿಕೀಟ ಕೂಡ ಹೋಗಿ ಸೇರಿಕೊಳ್ಳಲ್ಲ. ಮತ್ತು ಫೋಲ್ಡ್ ಮಾಡೋವಾಗ ಅಷ್ಟೇ ನೋಡಿ, ಪ್ರೀವಿಯಸ್ ವಿಡಿಯೋಲ್ಲೂ ತೋರಿಸ್ತೀನಿ, ಈಗಲೂ ತೋರಿಸ್ತಾ ಇದ್ದೀನಿ. ಫೋಲ್ಡ್ ಮಾಡುವಾಗ ಬಾರ್ಡ್ರ್ ಸ್ಯಾರಿ ಆದರೆ ನೋಡಿ ಒಳಗಡೆ ಇನ್ಸೈಡ್ ಹೋಗಬೇಕು. ಒಳಗಡೆ ಹೋದರೆ, ಯಾಕಂದರೆ ಜರಿ ಜಾಸ್ತಿ ಬಾರ್ಡ್ರಲ್ಲೇ ಇರೋದ್ರಿಂದ ಅದು ಹಾಳಾಗದೇ ಇರೋಂಗೆ ಕಾಪಾಡ್ಕೊಂಬರುತ್ತೆ. ನೋಡಿ ಈ ಥರ ಫೋಲ್ಡಿಂಗ್ ಇರಬೇಕಾಗತ್ತೆ ರೇಷ್ಮೆ ಸೀರೆಗಳನ್ನ. ಮತ್ತು ಕುಚ್ಚು ಏನಿರುತ್ತೆ, ಕುಚ್ಚು ಕೂಡ ಹೊರಗಡೆ ಇರಬೇಕು. ಕುಚ್ಚು ಕೂಡ ಹಾಳಾಗ್ದಂಗೆ ಇರೋಂಗೆ ಈ ಥರ ಫೋಲ್ಡ್ ಮಾಡೋದ್ರಿಂದ ಹಾಳಾಗದೇ ಇರತ್ತೆ. ಅಂತ ಇನ್ನೊಂದು ಸೀರೆನೂ ಸ್ವಲ್ಪ ತೋರಿಸ್ಕೊಡ್ತೇನೆ ನಿಮಗೆ. ಅದೇ ಥರ ಕರ್ಪೂರ ನೀಟಾಗಿ ಗೀಚ್ಕೋಬೇಕು. ಈಗ ಎಲ್ಲಾದರೂ ಫಂಕ್ಷನ್ಗೆಲ್ಲ ಹೋಗಿ ಬಂದಿರ್ತೀವಿ, ರೇಷ್ಮೆ ಸೀರೆ ಉಟ್ಕೊಂಡು ಹೋಗಿರ್ತೀವಿ. ಯಾವಾಗಲೂ ರೇಷ್ಮೆ ಸೀರೆನ ಒಗೆಯೋದಕ್ಕಾಗಲ್ಲ. ಆಗ ಏನು ಮಾಡಬೇಕಂದ್ರೆ 5 ನಿಮಿಷ ಹೊರಗಡೆ ಗಾಳಿಗೆ ಹಾಕಿ ಆಮೇಲೆ ನಾವು ಎತ್ತಿಟ್ಕೋಬೇಕು. ಈ ಥರ ಎಲ್ಲ ಚಿಕ್ಕ ಚಿಕ್ಕ ಮೇಂಟೆನೆನ್ಸ್ ಬೇಸಿಕ್ ಮಿಸ್ಟೇಕ್ಸ್ ಎಲ್ಲ ಮಾಡಿದ್ರೆ ಸೀರೆ ಹಾಳಾಗತ್ತೆ. ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ನಿಮ್ಮ ಸೀರೆನ ನಾವು ಹಾಳಾಗದೇ ಇರೋಂಗೆ ಕಾಪಾಡ್ಕೊಂಬರ್ಬೋದು. ಈಗ ನೋಡಿ, ಕರ್ಪೂರನು ಒಳಗಡೆ ಹೊರಗಡೆ ನಾನೆಲ್ಲನೂ ಗೀಚಿಕ್ತಾ ಇದ್ದೀನಿ. ಇದು ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ರೇಷ್ಮೆ ಸೀರೆ ಹಾಳಾಗುತ್ತಾ ಅಂತ ನಿಮಗೆ ಡೌಟ್ ಬರ್ಬೋದು. ಏನೂ ಆಗಲ್ಲ. ಯಾವುದೋ ಕೆಮಿಕಲ್ ಇರೋ ಅಂಥ ಈ ಸ್ಪ್ರೇಗಳು ಅದು ಇದು ಹಾಕೋ ಬದಲಾಗಿ ನ್ಯಾಚುರಲಾಗಿ ಇದನ್ನು ಹಾಕೋದ್ರಿಂದ ನಮ್ಮ ಸೀರೆ ಹಾಳಾಗದೇ ಇರೋಂಗೆ ನೋಡ್ಕೋಬೋದು.
ಬೇಕಾದ್ರೆ ನೀವು ಗೀಚೋದು ಬೇಡ ಅಂದರೆ ಪೌಡ್ರ್ ಥರ ಮಾಡ್ಕೊಂಡು ಕೂಡ ನೀವು ಒಳಗಡೆ ಹಾಕ್ಕೋಬೋದು. ಮತ್ತು ಇದೆ ಫೋಲ್ಡಿಂಗು ಅಷ್ಟೇ ನೋಡಿ, ಆಗಲೇ ತೋರಿಸಿದ್ನಲ್ಲ ಅದೇ ಥರ ಫೋಲ್ಡ್ ಆಗಬೇಕು. ಡಸಲ್ಸ್ ಆ ಕುಚ್ಚೇನಿರುತ್ತೆ ಅದು ಒಂದು ಸೈಡ್ಗೆ ಬರೋಂಗೆ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡಿಂಗ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲ ಅಂದರೆ ಸೀರೆ ಮತ್ತು ನಾವು ಉಟ್ಕೊಳ್ಳೋವಾಗ ನೋಡಿದ್ರೆ ಎಲ್ಲ ಕಜಿ ಬಿಜಿ ಆಗುತ್ತೆ, ಐರನ್ ಕೊಡಬೇಕು. ಈ ಥರ ನಾವು ಫೋಲ್ಡ್ ಮಾಡೋದ್ರಿಂದ ನಮ್ಗೆ ಐರನ್ ಅವಶ್ಯಕತೆಯೇ ಇರೋದಿಲ್ಲ, ನೀಟಾಗಿರುತ್ತೆ. ನೋಡಿ ಎಷ್ಟು ನೀಟಾಗಿರುತ್ತೆ. ಈ ಥರ ಫೋಲ್ಡ್ ಮಾಡಿ ಇಟ್ಬಿಟ್ರೆ ನಾವು ಹೆಂಗಿಟ್ಟಿರ್ತೀವೋ ಹಾಗೆ ಇರುತ್ತೆ. ಸೊ ಅದೇ ಥರ ಎಲ್ಲ ಸ್ಯಾರಿಗಳು ನಾನಿಲ್ಲಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ನಾನು ಆಲ್ರೆಡಿ ಕೆಲವೊಂದು ಸ್ಯಾರೀಸ್ ಫೋಲ್ಡ್ ಮಾಡಿ ಎತ್ತಿಟ್ಬಿಟ್ಟಿದ್ದೀನಿ. ಈಗ ಸ್ವಲ್ಪ ಸ್ಯಾರೀಸ್ ಮಾತ್ರ ನಿಮಗೆ ವೀಡಿಯೋಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಎಲ್ಲ ಈವನಾಗಿ ಒಂದೇ ಕಡೆ ಇರಬೇಕು. ಕುಚ್ಚು ಈ ಬಾರ್ಡ್ರೆಲ್ಲನೂ ಒಂದು ಒಳಗಡೆ ಹೋಗಿರಬೇಕು. ಸೊ ಈಗ ಇದನ್ನು ಹಾಗೆ ಕೆಲವರು ಹಾಗೆ ಮೇಲೆ ಇಟ್ಬಿಡ್ತಾರೆ. ಸೊ ಇಡಬಾರ್ದು, ಯಾವಾಗಲೂ ರೇಷ್ಮೆ ಸೀರೆನ ಪಂಚೆ ಒಳಗಡೆ ಇಡಬೇಕು. ಆ ಜರಿ ಎಲ್ಲನೂ ಬೇಗ ಕಪ್ಪಾಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಪಂಚೆ ಒಳಗಡೆ ಸ್ವಲ್ಪ ಕರ್ಪೂರನ ಪುಡಿ ಹಾಕಿ ಆಮೇಲೆ ನಾವು ರೇಷ್ಮೆ ಸೀರೆನ ಇಟ್ಕೋಬೇಕು. ಮತ್ತು ಈ ವರ್ಕು, ಈ ಕಲರು, ಡಾರ್ಕ್ ಕಲರ್ಸ್ ಎಲ್ಲ ಇದ್ದರೆ ನೋಡಿ ಈ ಮೆಥಡಲ್ಲಿ ನೀವು ಸ್ಯಾರಿನ ಇಡಬೇಕಾಗತ್ತೆ. ನೋಡಿ, ಈಗ ಒಂದು ಸೀರೆ ಇಟ್ಮೇಲೆ ಅದ್ರ ಮೇಲೆ ಪಂಚೆ ದೊಡ್ಡ ಅಂದರೆ ಲೆಂತ್ ಇರೋವಂಥ ಪಂಚೆ ತೊಗೊಂಡ್ರೆ ಅರ್ಧ ಭಾಗಕ್ಕೆ ಮಡ್ಚ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಆ ಕಡೆಯಿಂದ ಫೋಲ್ಡ್ ಮಾಡಿಕೊಂಡು ಒಂದು ಸೀರೆ ಇಡಬೇಕು. ಈಗ ಇನ್ನೊಂದು ಸೀರೆ ಇಟ್ಟು ಈ ಕಡೆ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಒಂದ್ರದ್ದೊಂದು ಬಣ್ಣ ಅಂಟ್ಕೊಳ್ದೇ ಇರೋಂಗೆ ಕಾಪಾಡ್ಕೊಂಡು ಬರತ್ತೆ. ಹೇಳದ್ನಲ್ಲ, ಈ ಚಳಿಗಾಲ ಮಳೆಗಾಲದಲ್ಲಿ ನೆಮ್ಮು ಕಟ್ಟುತ್ತೆ ಅಂತ ಹೇಳ್ತಾರಲ್ವ, ಸೊ ಆ ಥರ ಕಟ್ಟಿದಾಗ ನೆಕ್ಸ್ಟ್ ವೀಡಿಯೋಲಿ ನಿಮ್ಗೆ ತೋರಿಸ್ತೀನಿ. ನಮ್ಮ ಅಕ್ಕ ಸೀರೆ, ಪಾಪ ಮದುವೆ ಸೀರೆ ಈ ಥರ ನೆಮ್ಮು ಕಟ್ಬಿಟ್ಟು ಫುಲ್ ಎಲ್ಲ ಸೀರೆ ಎಲ್ಲ ಹೆಂಗಾಗ್ಬಿಟ್ಟಿದೆ ಅಂದರೆ ಬಿಸಾಡಬೇಕು, ಆ ಥರ ಆಗಿದೆ. ಅದನ್ನು ನೆಕ್ಸ್ಟ್ ವೀಡಿಯೋಲಿ ತೋರಿಸ್ತೀನಿ. ಆ ಸೀರೆ ನನ್ನ ಹತ್ರ ಇಲ್ಲದೆ ಇರೋದಕ್ಕೆ ಕಾರಣ ನಾನು ನಿಮಗೆ ತೋರಿಸ್ಲಿಕ್ಕಾಗಲ್ಲ. ನೆಕ್ಸ್ಟ್ ಊರಿಗೆ ಹೋದರೆ ನಾನು ಅದನ್ನು ವೀಡಿಯೋ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ಕೊಡ್ತೇನೆ. ಯಾಕಂದರೆ ಸಾವಿರಗಳು ಕೊಟ್ಟು ನಾವು ತೊಗೊಂಬಂದಿರ್ತೀವಿ ರೇಷ್ಮೆ ಸೀರೆನ, ಜಾಸ್ತಿ ಯೂಸ್ ಕೂಡ ಮಾಡಿರಲ್ಲ. ಈ ಥರ ಹಾಳಾಗ್ಬಿಟ್ರೆ ತುಂಬಾ ಬೇಜಾರಾಗತ್ತಲ್ವ. ಆದ್ದರಿಂದ ನಾವು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಅಷ್ಟು ದಿನಗಳ ಕಾಲ ಬಾಳಿಕೆ ಬರುತ್ತೆ. ನಮ್ಮ ಸೀರೆ ಆಗಿನ ಕಾಲದಲ್ಲಿ ನೋಡ್ತಿರ್ಬೋದು, ಅಜ್ಜಿಗಳ ಸೀರೆಗಳನ್ನ ಇವಾಗಲೂ ಉಟ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗತ್ತೆ. ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು ಅವರು. ಆದ್ದರಿಂದ ಅವ್ರನ್ನ ನಾವು ಫಾಲೋ ಮಾಡೋದ್ರಿಂದ ನಮ್ಮ ಸೀರೆ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಕೂಡ ಉಟ್ಕೋಬೋದಲ್ವಾ. ಬೇಕಾದ್ರೆ ಒಂದೇ ಕಲರ್ ಸ್ಯಾರಿ ಅಂದರೆ ಗ್ರೀನ್ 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 ಇದ್ದರೆ ಕೂಡ ಒಂದೇದಲ್ಲಿ ಇಡ್ಬೋದು. ಆದರೆ ಕಲರ್ ಚೇಂಜಸ್ ಇದ್ದರೆ ಒಂದರಲ್ಲೇ ಇಡೋಕ್ಕೆ ಹೋಗಬೇಡಿ. ಈಗ ನೋಡಿ ಕಾಣಿಸ್ತಿದ್ಯಾ ಯಾವ ಥರ ಇಟ್ಟಿದ್ದೀನಿ ಅಂತ.
ಸೊ ಈ ಥರ ಹಾಕಿ ನೀವು ಯಾವುದಾದ್ರೂ ಬ್ಯಾಗಲ್ಲಿ, ಬಟ್ಟೆ ಬ್ಯಾಗಲ್ಲಿ ಇಡಿ. ಆದಷ್ಟು ಇಡೋದ್ರಿಂದ ನಿಮ್ಮ ಸೀರೆ ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ. ನಾನಿಲ್ಲಿ ಮೀಶೋಲ್ಲಿ ಬಟ್ಟೆ ಬ್ಯಾಗ್ ತೊಗೊಂಡಿದ್ದೀನಿ. ಅದರಲ್ಲಿ ಈಗ ಕೆಲವರು ನ್ಯಾಪ್ತೋಲಿನ್ ಬಾಲ್ಸ್, ಕರ್ಪೂರ ಅಂತೆಲ್ಲ ಇಡ್ತೀವಲ್ವ, ಡೈರೆಕ್ಟಾಗಿ ಬಿಳ್ಳೆ ಬಿಳ್ಳೆ ಇಡಬಾರ್ದು. ಯಾಕಂದರೆ ಮೆಲ್ಟ್ ಆದರೆ ಒಂದೊಂದ್ಸಲ ಮಾರ್ಕ್ ಆಗೋ ಸಾಧ್ಯತೆ ಇರುತ್ತೆ. ಕೆಲವೊಂದು ಒರ್ಜಿನಾಲಿಟಿ ಇಲ್ಲ ಅಂದರೆ ಅದು ಮೆಲ್ಟ್ ಆಗೋ ಮಾರ್ಕ್ ಆಗಿಬಿಡತ್ತೆ. ಒರ್ಜಿನಲ್ ಇದ್ದರೆ ಏನಾಗಲ್ಲ. ಹಂಗೂ ನಿಮಗೆ ಡೌಟು, ನಮಗೆ ಭಯ ಆಗತ್ತೆ ಅಂದರೆ ಈ ಥರ ಸಣ್ಣ ಸಣ್ಣ ಕವರ್ಸು ಏನಾದರೂ ಸರ ಓಲೆ ತೊಗೊಂಡಾಗ ಕವರ್ಸ್ ಬರುತ್ತಲ್ವ, ಆ ಕವರ್ನ ಬಿಸಾಡೋ ಬದಲು ಆ ಕವರಲ್ಲಿ ಹಾಕಿ ನೀವು ರೇಷ್ಮೆ ಸೀರೆ ಕೆಳಗಡೆ ಇಡ್ಬೋದು. ಸ್ವಲ್ಪ ಜವಾದ ಪೌಡ್ರು ಕೂಡ ನಾನು ಸ್ವಲ್ಪ ಅದರಲ್ಲಿ ಉದುರಿಸ್ತಾ ಇದ್ದೀನಿ, ಹಚ್ತಾ ಇದ್ದೀನಿ. ಆ ಜವಾದಿ ಪೌಡ್ರ್ ಬಗ್ಗೆ ಅಂತೂ ನನಗೆ ಎಷ್ಟು ಹೇಳಿದ್ರೂ ಸಾಲಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನ್ಯಾಚುರಲ್ ಗಿಡಮೂಲಿಕೆಗಳಿಂದ ಮಾಡಿರುವಂಥ ಪೌಡ್ರು ತುಂಬಾ ಒಳ್ಳೆ ಸ್ಮೆಲ್ ಇರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ಅದು ಜವಾದು ಪೌಡರ್ ಅಂತ. 30 ರುಪೀಸ್ ಅಷ್ಟೇ, ಸಣ್ಣ ಬಾಟ್ಲ್ ಬರುತ್ತೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ರೇಷ್ಮೆ ಸೀರೆಗಳನ್ನ ಯಾವ ರೀತಿ ನೀಟಾಗಿ ಇಟ್ಕೋಬೇಕು, ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸೊ ನೀವು ಕೂಡ ಇದೇ ಥರ ಫಾಲೋ ಮಾಡಿ. ನೀವು ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಒಂದೊಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.